Hey guys, welcome back to the channel. ಮೊದಲನೇದಾಗಿ ಮಂಡೇ ನೈಟ್ ರಾ ರೇಟಿಂಗ್ಸ್ ಬಿಡುಗಡೆ ಆಗಿದೆ. ಎಸ್, ನಾವು ಕಳೆದ ವಾರದ ಮಂಡೇ ನೈಟ್ ರಾನ ನೋಡೋದಾದ್ರೆ ಆ ವಾರ ಒಂದು ಅದ್ಭುತವಾದ ಮಂಡೇ ನೈಟ್ ರಾ ನಮಗೆ ನೋಡೋದಿಕ್ಕೆ ಸಿಕ್ಕಿತ್ತು. ಆ ಮೈನ್ ಇವೆಂಟ್ ಅಲ್ಲಿ ನಮಗೆ ಲಾಸ್ಟ್ ವಿಮೆನ್ ಸ್ಟ್ಯಾಂಡಿಂಗ್ ಮ್ಯಾಚ್ ಇತ್ತಲ್ಲ, ಅದಂತೂ ಸಖತ್ತಾಗಿತ್ತು ಅಂತಾನೆ ಹೇಳ್ಬಹುದು. ಅಂಡ್ ಆ ವಾರದ viewership one point six eight six million ಬಂದಿತ್ತು. ಬಟ್ ಈ ವಾರದ ಮಂಡೇ ನೈಟ್ ರಾ ಅಂತೂ ಅದಕ್ಕಿಂತ ಹತ್ತು ಪಟ್ಟು ನೂರು ಪಟ್ಟು ಜಾಸ್ತಿ ಆಗಿತ್ತು. Literally best Monday Night Raw ever ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಇನ್ ರೀಸೆಂಟ್ ಟೈಮ್. Rock ಹಾಗೆ Codyrodes ಅವರ ಸೆಗ್ಮೆಂಟು, ನಮ್ಮ C M Punk Seth Rollins ಹಾಗೆ ಡ್ರೂ ಮ್ಯಾಕೆಂಟೈರ್ ಅವರ ಸೆಗ್ಮೆಂಟ್ ಆಗಿರ್ಬೋದು, ಮ್ಯಾಚಸ್ಗಳಾಗಿರ್ಬೋದು, ಬ್ಯಾಕ್ ಸ್ಟೇಜ್ ಸೆಗ್ಮೆಂಟ್ಗಳಾಗಿರ್ಬೋದು, ಮೈನ್ ಇವೆಂಟ್ ಅಲ್ಲಿ ಆದಂತಹ ಸೀನ್ಗಳಾಗಿರ್ಬೋದು, ಎಲ್ಲದೂ ಕೂಡ ಸಖತ್ತಾಗಿತ್ತು ಅಂತಾನೆ ಹೇಳ್ಬೋದು. ಸ್ವಲ್ಪ ಜನ ಅಂತೂ best Monday Night Raw segment, best Monday Night Raw in W W E history ಅಂತಾನೂ ಕೂಡ ಇದನ್ನ ಕರೀತಾ ಇದ್ದಾರೆ. ಅಂಡ್ ಅದಕ್ಕೋಸ್ಕರನೇ ಈ ವಾರ ರೇಟಿಂಗ್ಸು ಜಾಸ್ತಿ ಆಗಿದೆ. ಅಂಡ್ ಈ ವಾರ ratings one point seven two nine million ಬಂದಿದೆ ಅಂತಾನೆ ಹೇಳ್ಬೋದು. ಅಫ್ಕೋರ್ಸ್ ಕಮ್ಮಿ ಆಯಿತು. ನಿಜವಾಗ್ಲೂ ಈ Monday Night Raw two million viewership ನ ಕ್ರಾಸ್ ಮಾಡಬೇಕಾಗಿತ್ತು. ಬಟ್ Rock ಅವ್ರನ್ನ ಡಬ್ಲ್ಯೂ ಡಬ್ಲ್ಯೂ ಅವರು ಅಫಿಷಿಯಲ್ ಆಗಿ ಮೊದಲೇ ಅನೌನ್ಸ್ ಮಾಡಿರಲಿಲ್ಲ, ಒಂದು ಸರ್ಪ್ರೈಸ್ ಎಂಟ್ರಿ ಅಂತಾನೆ ಹೇಳ್ಬೋದು. ಏನೇ ಆಗಲಿ, ಮುಂದಿನ ವಾರದ ಮಂಡೇ ನೈಟ್ ರಾ ಹಾಗೆ ಡಬ್ಲ್ಯೂ ಡಬ್ಲ್ಯೂ ಅವರು Rock ಹಾಗೆ ರೋಮನ್ ರೇನ್ಸ್ ಇಬ್ರು ಕೂಡ ಅಡ್ವರ್ಟೈಸ್ ಮಾಡಿದ್ದಾರೆ. ನೋಡೋಣ, ಆಗ್ಲೂ ಕೂಡ ನಮಗೊಂದು ಚಿಕ್ಕದಾಗಿ ಬ್ರಾಲ್ ನೋಡೋದಿಕ್ಕೆ ಸಿಗ್ಬೋದು, ಚಿಕ್ಕದಾಗೇನು ದೊಡ್ಡದಾಗೇನೆ ಬ್ರಾಲ್ ನೋಡೋದಿಕ್ಕೆ ಸಿಗ್ಬಹುದು. ಸೊ ಅದ್ಭುತವಾದ ಮಂಡೇ ನೈಟ್ ರಾ ಅದೇ ರೀತಿ one point seven two nine million viewership ಬಂದಿದೆ. ನೀವೇ ನಂತರ ಈ ಒಂದು ವ್ಯೂವರ್ಶಿಪ್ ಮಂಡೇ ನೈಟ್ ರಾ ಡಿಸರ್ವಿಂಗೋ ಅಥವಾ ಜಾಸ್ತಿ ಬರಬೇಕಾಗಿತ್ತೋ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮ್ಮ ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು C M Punk Seth Rollins Drew McIntyre ಅವರ ಸೆಗ್ಮೆಂಟ್ ಬಗ್ಗೆ. ಎಸ್, ರೀಸೆಂಟ್ ಆಗಿ ನಾವು ತುಂಬಾ ವಿಚಾರಗಳನ್ನ ಮಾತಾಡಿದೀವಿ. ನಮ್ಮ Rock ಅವರ ಸೆಗ್ಮೆಂಟ್ಗಳು ಹಾಗೆ Romanrigns ಅವರ ಸೆಗ್ಮೆಂಟ್ಗಳು Smackdown ನಲ್ಲಿ ಓವರ್ ಟೈಮ್ ತಗೋತಾ ಇದೆ. ಅಂದ್ರೆ ಅದಕ್ಕೆ ಮೀಸಲಾಗಿ ಇಟ್ಟಿರ್ತಕ್ಕಂತಹ ಟೈಮ್ಗಿಂತ ಅದು ಜಾಸ್ತಿ ಟೈಮ್ನ ತಗೋತಾ ಇದೆ ಅಂತ ಕೆಲವೊಂದಷ್ಟು ಅಪ್ಡೇಟ್ಗಳು ಬರ್ತಾ ಇತ್ತು. ಬಟ್ ಈಗ ಮಂಡೇ ನೈಟ್ ರಾ ಅಲ್ಲಿ ಆದಂತಹ ನಮ್ಮ C M Punk Seth Rollins ಹಾಗೆ ಡ್ರೂ ಮ್ಯಾಕೆಂಟೈರ್ ಅವರ ಸೆಗ್ಮೆಂಟ್ ಕೂಡ ಓವರ್ ಟೈಮ್ನ ತಗೊಂಡಿದೆ ಅಂತಾನೆ ಹೇಳ್ಬೋದು. ಗಾಯ್ಸ್, ಓವರ್ ಟೈಮ್ನೇ ತಗೊಳ್ಳಿ, ಬಟ್ ನನಗಂತೂ ಆ ಸೆಗ್ಮೆಂಟು ತುಂಬಾನೇ ಇಷ್ಟ ಆಗೋಯ್ತು. ಮೈನ್ ಇವೆಂಟ್ ಇಲ್ಲಿ ನಮ್ಮ Rock ಅವರು Codyrodes ಅವರಿಗೆ ಅಟ್ಯಾಕ್ ಮಾಡಿದ್ರಲ್ಲ, ಅಲ್ಲಿವರೆಗೂ ನನ್ನ ಒಂದು ಟಾಪ್ ಮೂಮೆಂಟು ಮಂಡೇ ನೈಟ್ ರಾ ಅಲ್ಲಿ ಇದೆ ಅಂತಾನೆ ಹೇಳ್ಬೋದು. ಎಷ್ಟು ಚೆನ್ನಾಗಿ ಮೂರು ಜನನು ಕೂಡ ತಮ್ಮನ್ನ ತಾವು ರೋಸ್ಟ್ ಮಾಡ್ಕೋತಾ ಇದ್ರು, ಎದುರುಗ ಎದುರಾಳಿನ ರೋಸ್ಟ್ ಮಾಡ್ತಾ ಇದ್ರು. ನಮ್ಮ ಡ್ರೂ ಮ್ಯಾಕೆಂಟೈರ್ ಅವರು ಮಧ್ಯ ಮಧ್ಯದಲ್ಲಿ ನಮ್ಮ Sethrollins ಹಾಗೆ ಸಿ ಎಂ ಪಂಕ್ ಅವರ ಬಗ್ಗೆ ಮಾತಾಡ್ತಿದ್ದು ನಿಜವಾಗ್ಲೂ ಒಂದು ಐಕಾನಿಕ್ ಸೆಗ್ಮೆಂಟು ಅಂತಾನೆ ಹೇಳ್ಬೋದು. ಡಬ್ಲ್ಯೂ ಡಬ್ಲ್ಯೂ ಅವರೇನಾದ್ರೂ ಇವ್ರು ಮೂರು ಜನರ ನಡುವೆ ಒಂದು ಟ್ರಿಪಲ್ ಥ್ರೆಟ್ ಮ್ಯಾಚ್ ನ ಬುಕ್ ಮಾಡಿದ್ರೆ ಇನ್ನೂ ಕೂಡ ಸಖತ್ತಾಗಿರುತ್ತೆ. ನನಗಂತೂ ಈ ಸೆಗ್ಮೆಂಟು ತುಂಬಾನೇ ಇಷ್ಟ ಆಯ್ತು. ಅಂಡ್ ಈ ಸೆಗ್ಮೆಂಟು ಮಂಡೇ ನೈಟ್ ರಾ ಅಲ್ಲಿ ಓವರ್ ಟೈಮ್ ನ ತಗೊಂಡಿತ್ತಂತೆ. ನಮ್ಮ ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ಬೆಳಗ್ಗೆಯ ವಿಡಿಯೋ ಬಗ್ಗೆ. ಬೆಳಗ್ಗೆಯ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದ್ದೆ, ಡಬ್ಲ್ಯೂ ಡಬ್ಲ್ಯೂ ಪಾರ್ಕಿಂಗ್ ಲಾಟ್ಗಳಲ್ಲಿ ನಮ್ಮ ಜಾನ್ಸಿನಾ ಹಾಗೆ ಸ್ಟೋನ್ ಕೋಲ್ಡ್ ಸ್ಟೀವ್ ಆಸ್ಟನ್ ಅವರು ಇರ್ತಕ್ಕಂತಹ ಕೆಲವೊಂದಷ್ಟು ಟ್ರಕ್ಗಳು ಪತ್ತೆ ಆಗಿದೆ. ಇದನ್ನ ಡಬ್ಲ್ಯೂ ಡಬ್ಲ್ಯೂ ಅವರು ಪ್ರಾಬಬ್ಲಿ ಗೊತ್ತಿದ್ದೇ ಮಾಡಿರ್ತಾರೆ ಅಂತ ನಾನು ನಿಮಗೆ ತಿಳಿಸಿದ್ದೆ. ಅಂಡ್ ಈಗ ಅದೇ ರೀತಿಯ ಅಪ್ಡೇಟ್ಗಳು ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಡಬ್ಲ್ಯೂ ಡಬ್ಲ್ಯೂ ಅವರು ಬೇಕು ಅಂತಾನೆ ಆ ಒಂದು ಟ್ರಕ್ಗಳನ್ನ ನಿಲ್ಲಿಸಿದ್ರಂತೆ. ಇನ್ನ ಕೆಲವೊಂದಷ್ಟು ಟ್ರಕ್ಗಳ ಫೋಟೋಸ್ಗಳು ಕೂಡ ಬಿಡುಗಡೆ ಆಗಿದೆ. ನೀವು ಇಲ್ಲಿ ನೋಡ್ತಾ ಇರಬಹುದು. ಇಲ್ಲಿ ನಮಗೆ ಶಾರ್ಲೆಟ್ ಫ್ಲೇರ್ ಅವರು ನೋಡೋದಿಕ್ಕೆ ಸಿಗ್ತಾ ಇದ್ದಾರೆ, Romanrigns ಹಾಗೆ ಲೋಗನ್ ಪೋಲ್ ಅವರು ಕೂಡ ನೋಡೋದಿಕ್ಕೆ ಸಿಗ್ತಾ ಇದ್ದಾರೆ. ಸೊ ಇದರಿಂದ ಕ್ಲಿಯರ್ ಆಗಿರೋದೇನಪ್ಪಾ ಅಂದ್ರೆ ನಮಗೆ ರಸಲ್ ಮೇನಿಯಾದಲ್ಲಿ ಜಾನ್ ಸಿನಾ ಹಾಗೆ ಸ್ಟೋನ್ ಕೋಲ್ಡ್ ಸ್ಟೀವ್ ಆಸ್ಟನ್ ಅವರು ನೋಡೋದಿಕ್ಕೆ ಸಿಗ್ತಾರೆ ಅಂತ, ಜೊತೆಯಲ್ಲಿ ಅಂಡರ್ಟೇಕರ್ ಅವರು ಕೂಡ ನೋಡೋದಿಕ್ಕೆ ಸಿಗ್ಬೋದು ಅಂತ ಅಪ್ಡೇಟ್ಗಳು ಬರ್ತಾ ಇದೆ. ಈ ಮೂರು ಜನರ ಒಂದು ರೋಲು ನಮಗೆ ರಸಲ್ ಮೇನಿಯಾದಲ್ಲಿ ನೋಡೋದಿಕ್ಕೆ ಸಿಗುತ್ತಂತೆ. ಸೊ ಯಾವ ರೋಲ್ನ ಇವ್ರ ಮೂರು ಜನನು ಕೂಡ ರಸಲ್ ಮೇನಿಯಾದಲ್ಲಿ ಪ್ಲೇ ಮಾಡ್ತಾರೆ ಅಂತ ನೋಡೋದಕ್ಕೆ ನಾನಂತೂ ತುಂಬಾನೇ ಕಾಯ್ತಾ ಇದ್ದೀನಿ. ಯಾವ ರೋಲ್ನ ಪ್ಲೇ ಮಾಡಬಹುದು ಅಂತ ಕಳೆದ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ, ಹೋಗಿ ನೋಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ನೋಡಿ. ನಮ್ಮ ನೆಕ್ಸ್ಟ್ ಅಂಡ್ ಫೈನಲ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರುವಂತದ್ದು ಸಿ ಎಂ ಪಂಕ್ ಹಾಗೆ Roman Reigns and Rock ಅವರ ಪಾಸಿಬಲ್ ಮ್ಯಾಚ್ ಬಗ್ಗೆ. ಎಸ್, ಮಂಡೇ ನೈಟ್ ರಾ ಅಲ್ಲಿ ನೀವು ನೋಡೇ ಇರಬಹುದು, ನಮ್ಮ ಸಿ ಎಂ ಪಂಕ್ ಅವರು ಡೈರೆಕ್ಟ್ ಆಗಿ Romanrigns ಹಾಗೆ Rock ಅವರ ಬಗ್ಗೆ ಮಾತಾಡ್ತಾರೆ. Romanrigns ಅವ್ರಿಗಂತೂ ಇಂಡೈರೆಕ್ಟ್ ಆಗಿ ಚಾಲೆಂಜ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಅವ್ರು ಹೇಳ್ತಾರೆ, ಪ್ಯಾಟ್ ಮ್ಯಾಕಫಿ ಶೋ ಅಲ್ಲಿ Romanrigns ನನ್ನ ಬಗ್ಗೆ ಏನೋ ಒಂದು ಮಾತಾಡ್ದ ಅಲ್ವಾ, ಫ್ಯೂಚರ್ ಅಲ್ಲಿ ನಾನು ಅವನ ಕಣ್ಣ ಮುಂದೆ ಹೋಗಿ ನಿಂತ್ಕೋತೀನಿ ಅಂತ ನಮ್ಮ ಸಿ ಎಂ ಪಂಕ್ ಅವರು ಅಫಿಷಿಯಲ್ ಆಗಿ ಹೇಳಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇದರಿಂದ ಕನ್ಫರ್ಮ್ ಆಗಿರೋದೇನಪ್ಪಾ ಅಂದ್ರೆ ನಮಗೆ Romanrigns ಹಾಗೆ ಸಿ ಎಂ ಪಂಕ್ ಅವರ ನಡುವೆ ಒಂದು ಮ್ಯಾಚು ಹಂಡ್ರೆಡ್ ಪರ್ಸೆಂಟ್ ನೋಡೋದಿಕ್ಕೆ ಸಿಕ್ಕೇ ಸಿಗುತ್ತೆ ಅಂತ. ಪ್ರಾಬಬ್ಲಿ ಈ ವರ್ಷನೇ ನೋಡೋದಿಕ್ಕೆ ಸಿಗ್ಬೋದು. ನೋಡೋಣ ಗಾಯ್ಸ್, ಇವರ ನಡುವೆ ಮ್ಯಾಚ್ ಯಾವಾಗ ನೋಡೋದಿಕ್ಕೆ ಸಿಗುತ್ತೆ ಅಂತ. ಬರೀ Romanrigns ಅವರಿಗೆ ಮಾತ್ರ ನಮ್ಮ ಸಿ ಎಂ ಪಂಕ್ ಅವರು ಚಾಲೆಂಜ್ ಮಾಡಿಲ್ಲ ಗಾಯ್ಸ್, ನಮ್ಮ Rock ಅವ್ರಿಗೂ ಕೂಡ ಚಾಲೆಂಜ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಎಸ್, ಮಂಡೇ ನೈಟ್ ರಾ ಮುಗಿದ್ಮೇಲೆ ನಮ್ಮ ಸಿ ಎಂ ಪಂಕ್ ಅವರು ಒಂದು ಇಂಟರ್ವ್ಯೂನ ಕೊಡ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು. ಅಲ್ಲಿ ಅವ್ರ ಹತ್ರ ಕೆಲವೊಂದಷ್ಟು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಅವ್ರು ಹೇಳ್ತಾರೆ, ಚಿಕಾಗೋಗೆ ಬಂದು ತುಂಬಾನೇ ಖುಷಿಯಾಗಿದೆ ಅಂಡ್ ಇದು ನನ್ನ ಹೋಮ್ ಗ್ರೌಂಡು, ಇಲ್ಲಿ ಹದಿನೈದು ಸಾವಿರ ಜನ ನನಗೋಸ್ಕರ ಕಾಯ್ತಾ ಇರ್ತಾರೆ ಅಂಡ್ ಅವ್ರಿಗೋಸ್ಕರ ನಾನು ಒಂದು ಮ್ಯಾಚ್ ನ ಕೊಡಬೇಕು ಅಂತ ತುಂಬಾ ಆಸೆಯಲ್ಲಿ ಇದ್ದೆ. ಬಟ್ ಈಗ ನನ್ನ ಕೈಗೆ ಇಂಜುರಿ ಆಗಿದೆ, ಅದಕ್ಕೋಸ್ಕರ ನಾನು ಆ ಒಂದು ಆಸೆನ ಫುಲ್ಫಿಲ್ ಮಾಡೋದಕ್ಕೆ ಆಗೋದಿಲ್ಲ. ಬಟ್ ಅವ್ರಿಗೋಸ್ಕರ ನಾನು ಸಿ ಎಂ ಪಂಕ್ ನ ಕೊಟ್ಟಿದ್ದೀನಿ. ಎಸ್, ನಾನು ಈಗ ಇಲ್ಲಿಗೆ ಬಂದಿದ್ದೀನಿ ಅಂಡ್ ರಸಲ್ ಮೇನಿಯಾದಲ್ಲೂ ಕೂಡ ನಾನು ಸ್ಪೆಷಲ್ ಗೆಸ್ಟ್ ಕಮೆಂಟ್ರಿ ಆಗಿ ಇರ್ತೀನಿ ಅಂತ ನಮ್ಮ ಸಿ ಎಂ ಪಂಕ್ ಅವರು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ. ಸೊ ಡಬ್ಲ್ಯೂ ಡಬ್ಲ್ಯೂ ಅವರು ಕೂಡ ಇದನ್ನ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತಾರೆ. ರಸಲ್ ಮೇನಿಯಾದಲ್ಲಿ ಆಗ್ತಾ ಇರ್ತಕ್ಕಂತಹ Sethrollins ಹಾಗೆ ಡ್ರೂ ಮ್ಯಾಕೆಂಟೈರ್ ಅವರ ವರ್ಲ್ಡ್ ಹೆವಿವೇಟ್ ಚಾಂಪಿಯನ್ಶಿಪ್ ಮ್ಯಾಚ್ ಅಲ್ಲಿ ನಮ್ಮ ಸಿ ಎಂ ಪಂಕ್ ಅವರು ಸ್ಪೆಷಲ್ ಗೆಸ್ಟ್ ಕಮೆಂಟ್ರಿಯನ್ನಾಗಿ ನಮಗೆ ನೋಡೋದಕ್ಕೆ ಸಿಗ್ತಾರಂತೆ. ನೋಡೋಣ ಗಾಯ್ಸ್, ಇವರು ಸ್ಪೆಷಲ್ ಗೆಸ್ಟ್ ಕಮೆಂಟ್ರಿಯನ್ನಾಗಿ ಏನ್ ಮಾಡ್ತಾರೆ ಅಂತ. ಇದಾದ್ಮೇಲೆ ಅವರ ಬಳಿ ಪ್ರಶ್ನೆನ ಕೇಳಲಾಗುತ್ತೆ, ನೀವು ಮಂಡೇ ನೈಟ್ ರಾನ ನೋಡಿರ್ಬಹುದು, Rock ಹಾಗೆ Codyrodes ಅವರ ಸೆಗ್ಮೆಂಟ್ ಅಲ್ಲಿ ಜನಗಳು ನಿಮ್ಮ ನೇಮ್ನ ಚಾಂಟ್ ಮಾಡ್ತಾ ಇದ್ರು, ಸೊ ಹೇಗನ್ನಿಸ್ತು ನಿಮಗೆ ಅಂತ ಕೇಳಿದಾಗ ನಮ್ಮ ಸಿ ಎಂ ಪಂಕ್ ಅವರು ಹೇಳ್ತಾರೆ, ಅಫ್ಕೋರ್ಸ್ ತುಂಬಾನೇ ಖುಷಿ ಆಯ್ತು, ನಾನು Rock ಅವ್ರನ್ನ ಬಂದಿರೋದನ್ನ ನೋಡಿ ನನಗಂತೂ ತುಂಬಾನೇ ಖುಷಿ ಆಯ್ತು ಅಂಡ್ ಅವ್ರನ್ನ ನಾನು ಅಪ್ರಿಷಿಯೇಷನ್ ನ ಮಾಡ್ತೀನಿ, ಯಾಕಂದ್ರೆ ಅವರಿಗೆ ಅವರ ಕೆಲಸ ಏನು ಅಂತ ಗೊತ್ತಿದೆ ಅಂಡ್ ಅವರು ನನ್ನ ಬಗ್ಗೆ ಒಂದು ಕೂಡ ಮಾತಾಡಿಲ್ಲ ಇಲ್ಲಿವರೆಗೂ. ಬಟ್ ಇದು ಬಿಸ್ನೆಸ್, ಬಿಸ್ನೆಸ್ ಅಲ್ಲಿ ಏನ್ ಬೇಕಾದ್ರೂ ಆಗುತ್ತೆ. ನಾನಂತೂ ಫ್ಯೂಚರ್ ಅಲ್ಲಿ Rock ಅವರ ಮುಂದೆನೂ ಕೂಡ ಒಂದು ಪಾತ್ನ ಕ್ರಾಸ್ ಮಾಡೇ ಮಾಡ್ತೀನಿ ಅಂತ ನಮ್ಮ ಸಿ ಎಂ ಪಂಕ್ ಅವರು ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿದ್ದಾರೆ. ಅವ್ರು ಹೇಳ್ತಾರೆ, ನಾನು ಇಲ್ಲಿರ್ತಕ್ಕಂತಹ ಎಲ್ಲ ಸೂಪರ್ ಸ್ಟಾರ್ಸ್ಗಳ ಮುಂದೆ ಒಂದು ಪಾತ್ನ ಕ್ರಾಸ್ ಮಾಡೇ ಮಾಡ್ತೀನಿ ಅಂತ. ಅಂದ್ರೆ ಎಲ್ಲ ಸೂಪರ್ ಸ್ಟಾರ್ಸ್ಗಳ ಮೇಲೆ ಒಂದೊಂದು ಮ್ಯಾಚ್ನ ಆಡೇ ಆಡ್ತೀನಿ, ಇನ್ಕ್ಲೂಡಿಂಗ್ Rock ಅಂತ ನಮ್ಮ ಸಿ ಎಂ ಪಂಕ್ ಅವರು ಅಫಿಷಿಯಲ್ ಆಗಿ ತಿಳಿಸಿದ್ದಾರೆ. ಗೈಸ್, Rock ಹಾಗೆ ಸಿ ಎಂ ಪಂಕ್ ಯಾರು ತಾನೇ ಈ ಮ್ಯಾಚ್ನ ಬೇಡ ಅಂತಾರೆ ಹೇಳಿ? ನನಗಂತೂ ತುಂಬಾನೇ ದೊಡ್ಡ ಡ್ರೀಮ್ ಮ್ಯಾಚ್. ಸೊ ನಮ್ಮ Rock ಅವರ ಬಳಿ ಟೈಮ್ ಇದ್ರೆ ಡಬ್ಲ್ಯೂ ಡಬ್ಲ್ಯೂ ಅವರೇನಾದ್ರೂ ಈ ಮ್ಯಾಚ್ನ ಬುಕ್ ಮಾಡಬೇಕು ಅಂತ ಅನ್ಕೊಂಡ್ರೆ ಈ ಒಂದು ಸ್ಟೋರಿನ ಅಲ್ಲಿಗೆ ಫಿಟ್ ಮಾಡಿ ಈ ಒಂದು ಮ್ಯಾಚ್ನ ಬುಕ್ ಮಾಡಬಹುದು. ನಮ್ಮ ಸಿ ಎಂ ಪಂಕ್ ಅವರಂತೂ ರೆಡಿ ಆಗಿದ್ದಾರೆ ಅಂಡ್ ಅವರು ಹೇಳ್ತಾ ಇದ್ದಾರೆ ಕೂಡ, ನಾನು Rock ಅವ್ರನ್ನ ನೋಡ್ಕೋತೀನಿ ಅಂತ. ನೋಡೋಣ ಗೈಸ್, ಈ ಕಾಲ ಯಾವಾಗ ಬರುತ್ತೆ ಅಂತ. ನಿಮ್ಗೇನ್ ಅನ್ಸುತ್ತೆ ಇದ್ರ ಬಗ್ಗೆ? ನಿಮ್ಮ ಅನಿಸಿಕೆನ ಕಾಮೆಂಟ್ ಮಾಡಿ. ಅಂಡ್ ಮಂಡೇ ನೈಟ್ ಆದ್ಮೇಲೆ ಪ್ರಾಬಬ್ಲಿ ನಮ್ಮ Romanrigns ಅವರು WrestleManiaದಲ್ಲಿ ಗೆಲ್ಲೋ ಚಾನ್ಸಸ್ ನಮ್ಮ Codyrodes ಅವರಿಗಿಂತ ಜಾಸ್ತಿ ಆಗಿದೆ. ನಾನು ಈ ರೀತಿ ಯಾಕೆ ಹೇಳ್ತಾ ಇದ್ದೀನಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. See you guys in my next video.